ಮಹಾರಾಜ, ನೀವು ಒಳ್ಳೆ ಊಟವನ್ನ ಮಾಡಿ ಇಟ್ಟಿದ್ದೀರಾ. ಆದರೆ ಅದನ್ನು ತಿನ್ಸೋದಕ್ಕೆ ಯಾರಾದರೂ ಜನನ ಕೆಲಸಕ್ಕಿಟ್ಟರೆ ಚೆನ್ನಾಗಿರುತ್ತೆ. ಆ ರೀತಿ ಮಾಡಿದ್ರೆ ಸ್ವಲ್ಪ ನನಗೆ ಸಹಾಯಕ್ಕಾಗತ್ತೆ.
ನೀನು ಏನ್ ಹೇಳ್ತಾ ಇದೀಯಾ?
ಮಹಾರಾಜ, ನಾನು ತಿನ್ನೋದಕ್ಕೆ ಹೇಳ್ಬೇಕು. ನಂಗೆ ಬೇರೆ ತುಂಬ ಆಲಸ್ಯ ಆಗ್ತಿದೆ, ನನ್ನಿಂದ ಹೇಳೋದಕ್ಕೂ ಆಗ್ತಾ ಇಲ್ಲ.
ಕೊನೆಯದಾಗಿ ನೀನ್ ಏನ್ ಹೇಳ್ತಾ ಇದೀಯಾ? ನಿಂಗೇನ್ ಬೇಕು? ನಿಂಗೆ ತಿನ್ಸೋದಿಕ್ಕೆ ನಾನು ಜನರನ್ನ ಇಡ್ಬೇಕಾ ಇಲ್ಲಿ? ಆ?
ಮಹಾರಾಜ, ನಾನು ಆ ರೀತಿ ಹೇಳ್ತಾ ಇಲ್ಲ. ನೀವು ನಾ ಹೇಳೋದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ.
ನೀ ನನ್ನ ಅತಿಥಿಯಾಗಿ ಇಲ್ಲ ಅಂದ್ರೆ ಈವಾಗ್ಲೇ ನಿನ್ನ ಕೊಂದು ಚೆನ್ನಾಗಿ ಬೇಯಿಸಿ ಈ ಊಟದಲ್ಲಿ ಬೇರಿಸ್ತಾ ಇದ್ದೆ. ನೀನು ನನ್ನ ಅತಿಥಿ ಆಗ್ಬಿಟ್ಟೆ, ಆದ್ರಿಂದ ನೀ ಹೇಳಿದ್ದನ್ನ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಅತಿಥಿ ಸತ್ಕಾರ ನಂಗೆ ತುಂಬಾ ಮುಖ್ಯ. ಮಂಕಿ, ಓ ಮಂಕಿ, ಎಲ್ಲಿ ಬಾ.
ಆದ್ರೆ ಶೇರ್ಗೆ ಒಂದ್ ವಿಷಯ ಗೊತ್ತಾಗ್ತಿಲ್ಲ, ಚಂಕಿ ಕೂಡ ಅವರ ಹೆಂಡ್ತಿನ ಮಂಕಿ ಅಂತ ಕರೀತಾನೆ ಅಂತ. ರಾಜನ ಮಾತು ಕೇಳಿದ ತಕ್ಷಣ ಚಂಕಿ ಕತ್ತೆಯನ ಹೆಂಡತಿಯಾದ ಮಂಕಿ ಅಲ್ಲಿಗೆ ಬರ್ತಾಳೆ. ಆ ಮಹಾರಾಜ, ನೀವ್ ನನ್ನನ್ನ ಕರೆದ್ರಾ?